ಮನೆಯ ಮುಂಭಾಗ ರಸ್ತೆ ಬಿಡುವ ವಿಚಾರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೊಬ್ಬರು ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ನಡೆಸಿರುವ ವಿಡಿಯೋ ವೈರಲ್ ಆಗಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ವಾಸಿ ಸಲೀಂ ಖಾನ್ ಬಿನ್ ಆಸಿಫ್ ಉಲ್ಲಾರವರ ಮನೆಯ ಮುಂಭಾಗ ಸುಮಾರು ಹನ್ನೆರಡು ಅಡಿಗಳಷ್ಟು ಸರ್ಕಾರಿ ರಸ್ತೆ ಇದ್ದು, ಆ ರಸ್ತೆಗೆ ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನ್ಸರ್ ಖಾನ್ ರವರ ಅಣ್ಣ ಸರ್ದಾರ್ ಖಾನ್ ಬಿನ್ ಲೇಟ್ ಪ್ಯಾರೂಸಾಬ್ ರವರು ಮೂರು ಅಡಿಗಳಷ್ಟು ರಸ್ತೆ ಆಕ್ರಮಿಸಿ ಮನೆ ನಿರ್ಮಾಣ ಮಾಡಲು ಜೆಸಿಬಿಯಿಂದ ಪಾಯ ತೆಗೆಯಲು ಹೋಗಿದ್ದು, ಇದನ್ನ ಕೇಳಲು ಹೋದ ಸಲೀಂ ಖಾನ್ ಹಾಗೂ ಅವರ ತಂದೆ ಆಸಿಫ್ ಉಲ್ಲಾರವರ ಮೇಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನ್ಸರ್ ಖಾನ್, ಸರ್ದಾರ್ ಖಾನ್, ಆರಿಫ್ ಖಾನ್ ರವರು ಹಲ್ಲೆ ನಡೆಸಿದ್ದಾರೆ ಅಂತ ಪೊಲೀಸ್ ಠಾಣೆಗೆ ನೀಡಿರುವಂತಹ ದೂರಿನಲ್ಲಿ ವಿವರಿಸಲಾಗಿದೆ. ಹಲ್ಲೆಗೆ ಒಳಗಾದ ಸಲೀಂ ಖಾನ್ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ಸಲೀಂ ಖಾನ್ ಅಂತ ಸರ್. ನಮ್ಮದು ಮುರುಗಮಲ್ಲ ಗ್ರಾಮ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನಮಗೆ ನಲ್ವತ್ತು ವರ್ಷದಿಂದ ರೋಡ್ ಇರಲಿಲ್ಲ ಸರ್. ಕಷ್ಟಪಟ್ಟು ಏನೋ ಇದು ಮಾಡಿಬಿಟ್ಟು ಅನ್ಸರ್ ಖಾನ್ ಅವರೇ ನಿಂತ್ಕೊಂಡು ಹಾಕಿದ್ರು ರೋಡು. ಇವಾಗ ಚೇರ್ಮನ್ ಆಗಿದ್ದಾರೆ ಅವರು. ನಾನು ನಮ್ಮ ತಂದೆ ಒಂದು ವಾರದಿಂದ ಅವ್ರ ಮನೆಗೆ ಕೂಡ ಹೋಗಿ ಹೇಳಿದ್ರು ಅವ್ರಿಗೆ, ರೋಡ್ ಮೇಲೆ ಪಾಯ ಹಾಕ್ತಾ ಇದ್ದಾರೆ ನಿಮ್ಮ ಅಣ್ಣ ಸರ್ದಾರ್ ಅಂತ, ನೀನು ಸ್ವಲ್ಪ ಹೋಗಿ ಹೇಳಪ್ಪ, ಈ ಸಲ ಏನಿದೆ ನಮ್ಮ ರೋಡ್ ಬಿಟ್ಟು ಆ ಕಡೆ ಹಾಕೊಳ್ಳೋ ಅಂತ ನಮ್ಗೆ ಹೇಳಿದ್ದಾರೆ. ಆದರೆ ಅವನು ಬಂದ್ಬಿಟ್ಟು ಇವಾಗ ನಾನು ನಮ್ಮ ತಂದೆ ಹೇಳಿದ್ರು, ಇಲ್ಲಪ್ಪ ಆಗ್ತಾ ಇದ್ದಾನೆ ಅವನು, ಏನು ಮಾಡೋದಂದ್ರು. ನಾನು ಊರಿಂದ ಬೆಂಗಳೂರಿಂದ ಬಂದೆ ಇಲ್ಲಿ. ಅಲ್ಲಿಂದ ಬಂದರೆ ನಾನು ಎಲ್ಲ ನೀವು ಮಾಡ್ತಾ ಇರೋದು ತಪ್ಪಣ್ಣ, ಈ ಥರ ಮಾಡ್ತಾ ಇರೋದು, ನೀವೇ ರೋಡ್ ಹಾಕ್ಕೊಟ್ಬಿಟ್ಟು ಇವತ್ತು ನೀವೇ ಈ ಥರ ಮಾಡಿದ್ರೆ ಅನ್ಯಾಯ ಅಲ್ವಾ ಇದು ಅಂತ ಹೇಳಿದ್ರೆ ನನಗೆ ಕೋಪ ಬಂತು. ಮಂಡಲ್ ಅವ್ರು ಏನು ಮಾಡ್ತಾ ಇದ್ದಾರೆ, ಮಂಡಲ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿದೆ. ನನಗೆ ಕೋಪ ಬಂತು. ಬಂದಿದ್ದೆ ನಾನು ಜೋರಾಗಿ ಮಾತಾಡಿದ್ದಕ್ಕೆ, ಏನು ನೀನು ಮಾತಾಡೋದು ಅಂತ ಬಂದಿದ್ದೆ ಕಪಾಳಕ್ಕೆ ಹೊಡ್ಬಿಟ್ಟ ಅಲ್ಲಿ. ನೋಡಿ, ಮೂರಲ್ಲಿ ಮೊನ್ನೆನೇ ಆಪ್ರೇಷನ್ ಆಗಿತ್ತು ಇಲ್ಲಿ ನನಗೆ. ಹೆಂಗೆ ನೋವ್ತಾ ಇದ್ದಾರೆ ನನಗೆ ಗೊತ್ತಿದೆ ಇಲ್ಲಿ. ಈ ಥರ ಮಾಡಿದ್ರೆ ಯಾರಣ್ಣ ಅವ್ರದ್ದು ತುಂಬಾ ಇದಾಯಿತು. ಅವ್ರ ಮಗ ಬಂದು ಆರಿಫ್ ಹೇಳ್ತಾನೆ, ಹಾಂ ಕತ್ತರಿಸ್ಬಿಡ್ತೀನಿ ನಿಮಗೆಲ್ಲ ಅಂತಾನೆ. ನಮ್ಮ ತಂದೆ ತಾಯಿಗೆ ಏನಾದರೂ ಆದರೆ ಇವರೇ ಕಾರಣ, ನನಗೂ ನಮ್ಮ ಫ್ಯಾಮ್ಲಿಗೆ ಏನಾದರೂ ಆದರೆ ಸರ್ದಾರು, ಆರಿಫು, ಅನ್ಸರ್ ಇವರೇ ಕಾರಣ ಅಣ್ಣ. ನಾನು ಏನಾದರೂ ನಮ್ಮ ತೀರೋ ಯಾರಾದರೂ ಏನೋ ಅನಾಹುತ ಆದರೆ ಇವರಿಂದಾನೇ ಆಗೋದು. ನಮಗೆ ತುಂಬಾ ತೊಂದರೆ ಕೊಡ್ತಾರೆ. ಮಶಾಣ ಎಲ್ಲ ಇದೆ ಅಲ್ಲಿ, ಅಲ್ಲಿ ಎಲ್ಲ ನೀವು ಬಂದು ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅವರೆಲ್ಲ ಅಲ್ಲಿ. ನಮ್ಗೆ.